ನಿನ್ ಗಂಡನ ಪಿಂಡನ.
ಅಯ್ಯಯ್ಯ, ಏ, ಇರ್ರಿ ಇರ್ರಿ ಇರ್ರಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇರ್ರಿ.
ಏಯ್ ನಡಿಯೋ. ನೀನು ಇನ್ನು
ಏನ್ರಿ ಆ ಅಮ್ಮ ಮಾತಾಡೋದು?
ಏ ಹೌದು, ನೀನು ಹೌದು, ನೀ ಅವನು ನಿನಗೆ ಲವ್ಲಿಗೆ ಹೆಲ್ಪ್ ಹೆಲ್ಪ್ ಯಾವ ಬಂದು
ಗಂಡನ ಮಿಂಡನ ಅಂದ್ರೆ ಏನ್ ಅರ್ಥ ಅದು?
ಮಾಡಿಲ್ಲ ಅಂತ ಹೇಳಿಲ್ಲ ಮೇಡಮ್.
ಗುಂತೆ. ಏಯ್ ಮುಚ್ಚೆ, ಏನ್ ಜನರು ಬಂದು ಮಾತಾಡ್ತೀಯ?
ಹಾ, ಮೇಡಮ್, ಅವ್ರ ಕಸ್ಟಮರ್ ಹತ್ರ ಅಲ್ಲಿ ಎ ಟಿ ಎಂ ಕಾರ್ಡ್ ಚಾರ್ಜ್ ಕಟ್ ಮುರಿತಾರೆ.
ಏಯ್ ಏಯ್ ಹ.
ನೀವೇನು ಹೇಳ್ತೀರಾ? ನಾವು ಎರಡೆರಡು ಸಾವಿರ ಖರ್ಚು ಮಾಡಿ ಮಾಡ್ಸಂಗಿಲ್ಲ, ನೀವು ಮಾಡಿಸ್ಬೇಡಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಏನು ನೀನ್ ಮಾಡಿಸ್ಬೇಡ, ಇದೇ ಲಾಸ್ಟ್ ಹಾ ಹಾ ದಾಟು.
ಹಾ,
ಹಾ, ಮಗು ತರ ನೋಡ್ಕೋತೀನಿ ಇವಳಿಗೆ.
ನೀವು ನೋಡ್ಕೊಂತೀರಿ, ನಾನು ನೋಡ್ತೀನಿ.
ನಿನ್ನ ಹತ್ರ
ಅಲ್ಲ, ಅದು ಅವ್ರಿಗೇನ ಏನ್ ಹೇಳ್ತಾ ಇದಾರೆ ಗೊತ್ತಾ ಅವರು?
ಅಲ್ಲ ಕೇಳಯ್ಯ, ನಾನು ಅವಳಿಗೆ ಇನ್ನೂರು ನೂರು ಐವತ್ತು ಕೊಡ್ತಾ ಇರ್ತೀನಿ, ಸುಮ್ಮನೆ ಸುಮ್ಮನೆ ಅದು ಕೊಡ್ತೀನಿ.
ಕಸ್ಟಮರ್ ಎಲ್ಲ ಸರ್, ಅಲ್ಲಿ ಎ ಟಿ ಎಂ ಕಾರ್ಡ್ ಚಾರ್ಜ್ ಮುರಿತಾರೆ. ನೂರ ಐವತ್ತು ಬರೀ ಇವ ಇವ ತಿಂಗಳು ಎಲ್ಲ ಎರಡೆರಡು ಸಾವಿರ ಮೂರ್ ಸಾವಿರ ಮುರಿದಿದ್ದಾರಮ್ಮ.
ಅಲ್ಲ, ಅವರು ಏನ್ ಹೇಳ್ತಾ ಇದಾರೆ ಗೊತ್ತಾ ಮೇಡಮ್?
ಎ ಟಿ ಎಂ ಚಾರ್ಜ್ ನೀವು
ಅದು
ಬೇಡ ಬಿಡಪ್ಪ, ನಿನಗೆ ಬೇಡ ಹೋಗು.
ಕೊಡ್ಬೇಡಿ, ನೀವು
ನಾನು ನನಗೆ ಅವಳು ಗೊತ್ತು, ಅವಳಿಗೆ ನೂರು ಹೆಲ್ಪ್ ಮಾಡಿದ್ದೀನಿ.
ಅದು ಎ ಟಿ ಎಂ ಅಲ್ಲಿ ಕಟ್
ನನಗೆ ಐನೂರು ರೂಪಾಯಿ ಕೊಡಕ್ ಬಂದ್ಲು ಯಾವ್ದೊಂದು ಅವಳಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿದಾಗ ನಾನು ಈಸ್ಕೊಂಡಿದ್ದೀನ.
ಅಯ್ಯೋ, ನಾ ನೀವು ಮಾಡಿಲ್ಲ ಅಂತ ಹೇಳ್ತಿಲ್ಲ ಮೇಡಮ್,
ಹಾ,
ಅಲ್ಲ ಅಲ್ಲ, ಅವ್ರು ಏನ್ ಹೇಳ್ತಾ ಇದಾರೆ, ಅದ್ ನೀವು ಎ ಟಿ ಎಂ ಇವ್ರಿಗೆ
ನನಗೆ ಚಾರ್ಜ್ ಆಗ್ತದೆ, ಒಂಚೂರು ಅರ್ಥ ಮಾಡ್ಕೊಳ್ಳಿ.
ನೀ ಹೇಳು, ಬೊಗಳು, ನನ್ನ ಹತ್ರ ಬೊಗಳ್ಬೇಕು.
ಸ್ಕ್ಯಾನ್ ಮಾಡ್ಸೋದು ಎ ಟಿ ಎಂ ಅಲ್ಲಿ ಕಟ್ ಆಗುತ್ತೆ ಮೇಡಮ್ ಅವ್ರಿಗೆ.
ನಾನು ಅವ್ರಿಗೆ ಕೇಳಿದ್ ಮೇಡಮ್, ನಾನು ಏನು ಕೇಳಿಲ್ಲ.
ಅವ್ರಿಗೆ A T M charge cut ಆಗುತ್ತಲ್ಲ.
ನಿನಗೇನು ಅವಶ್ಯಕತೆ? ನಿನಗೆ ಇದ್ರಲ್ಲಿ ಏನು ಇನ್ನೂ
ಅಣ್ಣ ಬಿಡೋಣ, ಅವ್ರು ಮಾತಾಡ್ತಾರೆ,
ಏ-
ನಿನಗೇನು ಅವಶ್ಯಕತೆ ಇದೆ?
ಬಿಡೋಣ, ನೀನ್ ಮಾತಾಡ್ಬೇಡ.
ಅಲ್ಲ ಅಲ್ಲ ಅಲ್ಲ, ನನಗೇನು ಅವಶ್ಯಕತೆ ಇಲ್ಲ ಮೇಡಮ್.
ನಿನಗೇನು ಅವಶ್ಯಕತೆ ಇದೆ ಇದ್ರಲ್ಲಿ? ಹೋಗು ಹೋಗು. ನಾನು ಅಯ್ಯೋ, ನಿನಗೆ ಅವಶ್ಯಕತೆ ಇಲ್ಲ, ನಮ್ದು ಅವ್ರದ್ದು ಬೇಕಾದಷ್ಟು ಇದೆ, ಹೋಗಯ್ಯ.
ನಾನ್ ಹೇಳ್ತಾ ಇರೋದೇನ್ ಗೊತ್ತಾ, ಇವಾಗ ಅವ್ರು ಎ ಟಿ ಎಂ ಅಲ್ಲಿ ಕಟ್ ಮಾಡ್ತಾರಲ್ಲ.
ಅವ್ರು ಜಗಳ ಮಾಡ್ತಾರೆ ಒಂದಾಗ್ತಾರೆ.
ಅಲ್ಲ ಅಲ್ಲ, ಎ ಟಿ ಎಂ ಅಲ್ಲಿ ಕಟ್ ಆಗ್ತದಲ್ಲ, ಅವ್ರು ಅವ್ರಿಗೆ ಇದ್ ಮಾಡ್ತಾ ಇದಾರೆ ಅವರು.
ಅವಶ್ಯಕತೆ ಇಲ್ಲ, ನಿನಗೆ ಅವಶ್ಯಕತೆ ಇಲ್ಲ, ಹೋಗು.
ಅಣ್ಣ, ನೀನ್ ಹೋಗೋಣ.
ನಂದು ಅವ್ರದ್ದು ಬೇರೆ ಇದೆ ಎಷ್ಟು ವರ್ಷದಿಂದ, ನಿನಗೆ ಅವಶ್ಯಕತೆ ಇಲ್ಲ, ಹೋಗು.
ಅವ್ರು
ಅಲ್ಲ, ನೀವು ಅವ್ರಿಗೆ ಎ ಟಿ ಎಂ ಸ್ಕ್ಯಾನ್ ಮಾಡ್ತಾ ಇದ್ರಲ್ಲ ಮೇಡಮ್, ಅದಕ್ಕೆ ಹೇಳ್ತಾ ಇರೋದು.
ಏಯ್, ನಿನಗಿದೆ ಲಾಸ್ಟ್. ಏಯ್, ನಿನಗೆ ಅವಶ್ಯಕತೆ ಇಲ್ಲ, ಹೋಗಯ್ಯ. ನಿಲ್ವಿ ಮಾಡ್ತಿದ್ದೀನ, ಗೆಟ್ ಔಟ್.
ಯ- ನಾನ್ ನನ್ಗೆ ಅವಶ್ಯಕತೆ ಇಲ್ಲ ಮೇಡಮ್, ನೀವು ಬೇರೆಯವ್ರು ಸ್ಕ್ಯಾನ್ ಮಾಡ್ತಾ ಇದ್ರಲ್ಲ ಮೇಡಮ್.
ಏಯ್ ಹೋಗ. ಏಯ್, ನೀ ಹೇಳು, ಆಟೋ ತೆಗಿಯೋ, ಆಟೋ ತೆಗಿಯೋ. ಏಯ್ ತೆಗಿಯೋ, ಏ, ನೀನು ಹೋಗು.
ತೆಗಿತೀನಿ ತೆಗಿತೀನಿ ಇರಿ, ಒಂದ್ ಸೆಕೆಂಡ್ ಇರಿ, ಒಂದ್ ಸೆಕೆಂಡ್ ಇರಿ ಮೇಡಮ್.
ಅಯ್ಯೋ, ನಿನಗೆ ಅವಶ್ಯಕತೆ ಇಲ್ಲ, ಹೋಗು.
ನನಗೆ ಅವಶ್ಯಕತೆ ಇಲ್ಲ, ಬಟ್ ನೀವು ಅವ್ರು ಸ್ಕ್ಯಾನ್ ಮಾಡ್ತಾ ಇರೋದಕ್ಕೆ ನೀವು ಹೇಳ್ತಾ ಇರೋದು.
ನಿನಗೆ ತೆಗಿಯೋ, ಅವಳು ಲವ್ಲಿ
ಕಸ್ಟಮರ್ಗೆ ಯಾಕೆ ಬೇರೆಯವ್ರು ಇಟ್ಕೊಂಡ್ಬಂದು ಇಲ್ಲಿ ಸ್ಕ್ಯಾನ್ ಮಾಡ್ತೀರಾ ನೀವು?
ನೀ ಹೋಗೋಣ, ಅವ್ರು ಅವ್ರು
ನಿನಗೆ ಅವಶ್ಯಕತೆ ಇಲ್ಲ, ಹೌದು.
ಇರ್ರಿ ಮೇಡಮ್, ನೀವು
ಮಿಷಿನ್ ಸ್ಲೋ ಇದ್ದಾಗ ಮಾಡ್ತದೆ.
ಅವ್ರು ನಾವು ಮಾತಾಡ್ತೀವಿ, ಹೋಗಿ.
ನೀವ್ ಇರ್ರಿ, ನೀವು ನೀವು ಬೇರೆಯವ್ರು ಕರ್ಕೊಂಡ್ಬಂದು ಯಾಕೆ ಸ್ಕ್ಯಾನ್ ಮಾಡ್ತೀರಾ ಇಲ್ಲಿ?
ನೀ ಯಾವನ? ಏ ಗೂಬಾಲ್, ನಮ್ದು ಮಿಷಿನ್ ಪ್ರಾಬ್ಲಮ್ ಇದ್ದಾಗ ಕ್ಯಾಶ್.
ಹಾ, ಏನ್ ಮಿಷಿನ್ ಪ್ರಾಬ್ಲಮ್ ಇದೆ? ಮಿಷಿನ್ ಪ್ರಾಬ್ಲಮ್ ಯಾಕೆ ಡ್ಯೂಟಿ ಮಾಡ್ತೀರಾ?
ಏ ದಾಟೋ, ನಿನ್ನ ಅಪ್ಪ ಹೇಳು, ನಡಿಯೋ.
ಅಲ್ಲ ಅಲ್ಲ, ನೀವ್ ಯಾಕೆ ಡ್ಯೂಟಿ ಮಾಡ್ತೀರಾ?
ಏಯ್, ಕೂಲ್ ಆಗಿರು, ನಿಮ್ದೇನು ಇದ್ರಾಗ?
ಏ ಯುದ್ಧೇನಿದೆ?
ನಂದೇನಿಲ್ಲ ರೀ, ನೀವು ಹಿಡಿದು ಬಿಟ್ಟು ಕರ್ಕೊಂಡ್ ಕರ್ಕೊಂಡ್ ಇಲ್ಲಿ ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ಯಾರು ಯಾರು ಸ್ಕ್ಯಾನ್ ಮಾಡ್ತೀವಿ, ಕ್ಯಾಶ್
ಇಲ್ಲಿ ಹಾಲರ್ ಹಾಕ್ರೆ ಅವ್ರಿಗೆ ಸ್ಕ್ಯಾನ್ ಮಾಡಿಸಿದ್ದು ಇಲ್ಲ ಅಂತಲ್ಲ.
ಏ, ನಾನ್ ನೋಡ್ದೆ ನಾನು ಅಲ್ಲಿ ಇಬ್ರು ಲೇಡೀಸ್ ಅವ್ರನ್ನ
ಮಾಡ್ತೀವಿ.
ಹಾ.
ಇವ್ರನ್ನ ಕರ್ಕೊಂಬಂದ್ ಸ್ಕ್ಯಾನ್ ಮಾಡ್ಸಕ್ ಬಂದಿಲ್ವಾ ನೀವು?
ಇಲ್ಲಿ ಬರ್ತಾ ಇಲ್ಲ.
ಬರ್ಲಿಲ್ಲ ಅಂದ್ರೆ ಇವ್ರಿಗೆ ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ಏ ಬರ್ತಾ ಇಲ್ಲ.
ಇವ್ರಿಗೆ ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ಏ, ನಿನ್ನ ಹೆಂಡತಿ ಗಂಡನ, ನಿನ್ ಗಂಡನ ಪಿಂಡನ.
ಹಾ,
ಏಯ್ ನಡಿಯೋ.
ಅಯ್ಯಯ್ಯ, ನಾ
ಮೇಡಮ್, ಆ ತರ ಹೇಳ್ಬೇಡಿ.
ಏ ಹೌದು, ನೀ ಅವನು, ನೀ ಅವನು,
ಯಾಕೆ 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 ಹೇಳ್ತಾರೆ? ಏನ್ ಕೇಳ್ತಾ ಇದೀರಾ ಅಂತ? ಏ, ಇರ್ರಿ ಇರ್ರಿ ಇರ್ರಿ, ಒಂದ್ ಸೆಕೆಂಡ್
ಹೋಗಿ, ಅವ್ರು ಜಗಳ
ನೀನು ಇನ್ನು ಮುಂದೆ ಬಾ.
ಒಂದ್ ಸೆಕೆಂಡ್ ಇರ್ರಿ.
ಮಾಡ್ತಾರೆ.
ಏನ್ರಿ ಆ ಅಮ್ಮ ಮಾತಾಡೋದು?
ಏ ಹೌದು, ನೀನು ಹೌದು, ನೀ ಅವನು ಆಟದವನು, ಗೆಟ್ ಔಟ್, ಇಲ್ಲಿ ನಿಲ್ಸ್ಬೇಡ, ಹೋಗು.
ಗಂಡನ ಮಿಂಡನ ಅಂದ್ರೆ ಏನ್ ಅರ್ಥ ಅದು? ಏನ್ ಅರ್ಥ ಅದು? ಗಂಡನ ಮಿಂಡನ ಅಂದ್ರೆ ಏನ್ ಅರ್ಥ?
ಏ ಹೌದಯ್ಯ, ಮಾತಾಡ್ತೀನಿ, ನಿನಗೇನು ಅವಶ್ಯಕತೆ?
ಏನ್ ಕೇ- ಏನ್ ಕೇಳ್ತೀರಾ? ಏ, ಇರ್ರಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇರ್ರಿ.
ಏಯ್ ಮಾತಾಡ್, ನಡಿಯೋ.
ನೀವು ನೀವು ಅವ್ರಿಗೆ ಇವ್ರಿಗೆ ಯಾಕೆ ಕರ್ಕೊಂಬಂದ್ರಿ? ಯಾಕೆ ಇಲ್ಲಿ ಸ್ಕ್ಯಾನ್ ಮಾಡಕ್ ಬಂದ್ರಿ ನೀವು?
ಏಯ್ ಫೈನ್ ಕಟ್ಟ.
ಹಾ? ಹಾ?